ಮತ್ತೊಂದು ಮಹಾ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ಇದೇ ಪಾರ್ಟಿ ರೌಂಡ್ಸ್ನಲ್ಲಿ ಬ್ರೇಕ್ ಮಾಡಿದ್ದೀವಿ. ಬಿಜೆಪಿ ಕಡೆಯಿಂದ ಕರ್ನಾಟಕದಲ್ಲಿ ಜೆ ಡಿ ಎಸ್ ಜೊತೆಗೆ ಸೀಟ್ ಶೇರಿಂಗ್ಗೆ ಪ್ರಪೋಸಲ್ ರೆಡಿಯಾಗಿದೆ. ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ಮಂಡ್ಯ ಬಿಟ್ಟುಕೊಡೋ ಪ್ರಶ್ನೆ ಇಲ್ಲ, ಮಂಡ್ಯಕ್ಕೆ ನಾವು ಸುಮಲತಾ ಅವರಿಗೆ ಟಿಕೆಟ್ ಕೊಡ್ತೀವಿ. ಹಾಗಾದರೆ ಜೆ ಡಿ ಎಸ್ಗೆ ಬಿಟ್ಟುಕೊಡುವ ಕ್ಷೇತ್ರಗಳು ಯಾವುದು? ಹಾಸನ ಮತ್ತು ಕೋಲಾರ. ಹಾಸನ ಮತ್ತು ಕೋಲಾರ. ಬೆಂಗಳೂರು ಗ್ರಾಮಾಂತರಕ್ಕೆ ಜಯದೇವ ಆಸ್ಪತ್ರೆಯ ನಿವೃತ್ತ ನಿರ್ದೇಶಕ ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥರಿಗೆ ಬಿಜೆಪಿ ಟಿಕೆಟ್ ಕೊಡ್ತೀವಿ, ಕಮಲದ ಚಿಹ್ನೆಯ ಮೇಲೆ ಅವರು ಸ್ಪರ್ಧೆ ಮಾಡಲಿ ಅಂತ. ಮತ್ತೊಮ್ಮೆ ನನ್ನ ಕೊಲೀಗ್ Prashant natu ನಮ್ಮನ್ನು ಜಾಯಿನ್ ಆಗಿದ್ದಾರೆ. ಜೊತೆಗೆ ಬಿಜೆಪಿ ಬೀಟ್ನ ರವಿ ಶಿವರಾಮ್ ಮತ್ತು ಜೆ ಡಿ ಎಸ್ ಬೀಟ್ನ ಸುರೇಶ್ ಇದ್ದಾರೆ. ಸುರೇಶ್, ಮೈತ್ರಿ ಮಾತುಕತೆ ಆರಂಭಗೊಂಡಿದ್ದೇ ಮಂಡ್ಯ ಜೆ ಡಿ ಎಸ್ಗೆ ಅನ್ನುವ ಪ್ರೀ ಕಂಡೀಷನ್ ಮೇರೆಗೆ ಅಂತ ನಮಗೆ ಆರಂಭದಲ್ಲಿ ಮಾಹಿತಿಗಳು ಬಂದವು. ದೇವೇಗೌಡರು ಕ್ಲಿಯರ್ ಆಗಿದ್ದಾರೆ, ಮಂಡ್ಯ ಒಂದೆತ್ತಿ ಪಕ್ಕಕ್ಕೆ ಇಟ್ಬಿಡಿ, ಉಳಿದ ಕ್ಷೇತ್ರಗಳ ಬಗ್ಗೆ ಮಾತಾಡೋಣ ಅಂತ. ಬಟ್ ಈಗ ಬರ್ತಾ ಇರೋ ಸುದ್ದಿ ಹಿಂಗಿದೆ, ಮಂಡ್ಯ ಎತ್ತಿ ಪಕ್ಕಕ್ಕಿಡೋದಕ್ಕೆ ಬಿಜೆಪಿ ಅವರು ತಯಾರಿಲ್ಲ.
ಅಜಿತ್, ಹೌದು, ಚುನಾವಣೆಗೆ ಇನ್ನೂ ಸಾಕಷ್ಟು ಕಾಲಾವಕಾಶ ಇದೆ, ಮತ್ತೆ ಮಾತುಕತೆಗಳು ಕೂಡ ಇನ್ನೂ ಅಂತಿಮ ಆಗಿಲ್ಲ. ಜೆ ಡಿ ಎಸ್ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಂಥದ್ದು ಮಂಡ್ಯ.
ಎಸ್
ಮಂಡ್ಯ ಒಂದೇ ಫಸ್ಟ್ ಪ್ರಿಫರೆನ್ಸ್. ಮಂಡ್ಯವನ್ನ ಹೊರತುಪಡಿಸಿ ಆಮೇಲೆ ಮಿಕ್ಕಿಯ ಮಿಕ್ಕ ಉಳಿದಂಥ ಕ್ಷೇತ್ರಗಳ ಬಗ್ಗೆ ಮಾತುಕತೆಯ ಬಗ್ಗೆ ಆಮೇಲೆ ಮಾತಾಡೋಣ ಅನ್ನೋದ್ರ ಅನ್ನುವ ರೀತಿಯಲ್ಲೇ ಈ ಚರ್ಚೆಗಳು ಸಾಕ್ತಿತ್ತು. ಮತ್ತೆ ಮೈತ್ರಿ ಮಾತುಕತೆಗಳು ಶುರುವಾಗಿದ್ದು ಕೂಡ ಅಲ್ಲಿಂದಲೇ. ಆದರೆ ಬಿ ಜೆ ಪಿಯ ಲೆಕ್ಕಾಚಾರ ಬೇರೆಯದೇ ರೀತಿಯಾಗಿತ್ತು ಅಂತ ಕಾಣುತ್ತೆ. ಮತ್ತೆ ಅದರ ಜೊತೆಯಲ್ಲಿ ಈಗ ಇಷ್ಟೊತ್ತು ನಡೆದಂಥ ಚರ್ಚೆಯನ್ನ ಗಮನಿಸ್ತಾ ಹೋಗಿದ್ದೆ ಆದಲ್ಲಿ ಖಂಡಿತವಾಗ್ಲೂ ಹೌದು, ಎಲ್ಲೋ ಒಂದು ಕಡೆ ಒಂದಷ್ಟು ರಾಜಕೀಯ ಲೆಕ್ಕಾಚಾರಗಳ ಜೊತೆಯಲ್ಲಿ ಇವೆಲ್ಲವುಗಳ ಜೊತೆಯಲ್ಲಿ ಮತ್ತೊಂದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದಂತಹ ಅಂಶಗಳು ಇದೆ. ಈಗ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಅಭ್ಯರ್ಥಿಯನ್ನ ಹಾಕಬೇಕು ಅನ್ನುವಂಥ ಸಂದರ್ಭದಲ್ಲಿ ಯಾವುದೇ ಮರು ಮಾತಾಡದೆ ಬಿಜೆಪಿ ಜೆ ಡಿ ಎಸ್ಗೆ ಅದನ್ನ ಬಿಟ್ಕೊಟ್ಟಿತ್ತು.
ಎಸ್
ಎ ಪಿ ರಂಗನಾಥ್ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಲಾಯಿತು. ಎರಡನೇದಾಗಿ ರಾಜ್ಯಸಭಾ ಚುನಾವಣೆ ಅಂತ ವಿಚಾರ ಬಂದಂತ ಸಂದರ್ಭದಲ್ಲಿ ಐದನೇ ಅಭ್ಯರ್ಥಿಗೆ ಅವಕಾಶ ಇಲ್ಲದೇ ಇದ್ರೂ ಕೂಡ ಜೆ ಡಿ ಎಸ್ನಿಂದ ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕೆ ಇಳಿಸಲಾಗಿದೆ. ಅಂದ್ರೆ ಬಹಳ ಸುಲಭವಾಗಿ ಮೈತ್ರಿಯಲ್ಲಿ ಜೆ ಡಿ ಎಸ್ಗೆ ಎರಡು ಸ್ಥಾನಗಳನ್ನ ಈ ರೀತಿ ಬಿಜೆಪಿ ಬಿಟ್ಕೊಡ್ತಾ ಹೋಗ್ತಾ ಇದೆ ಅನ್ನುವಂತಹ ಸಂದರ್ಭದಲ್ಲೇ ಮತ್ತೆ ಯಾವುದೋ ಒಂದು ದೊಡ್ಡ ವಿಚಾರಕ್ಕೆ ಬಿಜೆಪಿ ಕೈ ಹಾಕುತ್ತೆ ಅನ್ನುವಂತಹ ಗುಮಾನಿಗಳು ಆಗ್ಲೇ ಶುರುವಾಗೋದಿಕ್ಕೆ ಶುರುವಾಗಿತ್ತು. ಅದು ಬಹುಶಃ ಈಗ ಆಗಿದೆ ಅಂತ ಅಂದ್ಕೊಳ್ಬಹುದು ನಾವು. ಯಾಕೆ ಅಂತಂದ್ರೆ ಆ ಮಂಡ್ಯ ವಿಚಾರದಲ್ಲಿ ಆ ಒಂದ್ ರೀತಿ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಿದ್ದು ಜೆ ಡಿ ಎಸ್. ಅದಕ್ಕೆ ಪ್ರಮುಖ ಕಾರಣ ಹಳೆಯ ಮೈಸೂರು ಭಾಗದಲ್ಲಿ ತಮಗಿದ್ದಂತಹ ಹಿಡಿತ ಒಂದು ಕಡೆ, ಮತ್ತೊಂದು ರಾಜಕೀಯವಾಗಿ ಕಳೆದ ಬಾರಿ ಅನುಭವಿಸಿದ್ದ ಸೋಲಿಗೆ ಒಂದು ಆ ಒಂದು ಉತ್ತರ ಕೊಡಬೇಕಿತ್ತು. ಅಂದ್ರೆ ಮತ್ತೆ ಆ ಮಂಡ್ಯ ಮೇಲೆ ಹೋಲ್ಡ್ ಅನ್ನ ಪಡ್ಕೊಳ್ಬೇಕಾಗಿತ್ತು ಅನ್ನುವಂತಹ ವಿಚಾರ ಒಂದು ಕೂಡ ಇತ್ತು. ಆದರೆ ಇದೀಗ ಬಿಜೆಪಿಯ ಉನ್ನತ ಮೂಲಗಳ ಮಾಹಿತಿಯ ಪ್ರಕಾರ ಇಂಥದ್ದೊಂದು ಸುದ್ದಿ ಬರ್ತಾ ಇದೆ. ಇದು ಸದ್ಯಕ್ಕೆ ಪ್ರಪೋಸಲ್ ಅಷ್ಟೇ ಅನ್ನುವಂಥದ್ದು ಒಂದು.
ಪ್ರಮುಖವಾಗಿ ಬಿಜೆಪಿ ಅನ್ನುವಂಥದ್ದು ಕುಟುಂಬ ರಾಜಕಾರಣವನ್ನ ಒಂದಷ್ಟು ಅವಾಯ್ಡ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೋಡೋದಾದ್ರೆ ಬಿಜೆಪಿಯ ಈ ಪ್ರಪೋಸಲ್ ಸರಿಯಾಗಿಯೇ ಇದೆ. ಹಾಸನದಿಂದ ಬಹುತೇಕ ಪ್ರಜ್ವಲ್ ರೇವಣ್ಣ ಅವರೇ ಅಭ್ಯರ್ಥಿ ಆಗಬಹುದು ಅನ್ನುವಂಥದ್ದಿದೆ. ಇನ್ನು ಕೋಲಾರದಿಂದ ಯಾರನ್ನ ಅಭ್ಯರ್ಥಿ ಮಾಡ್ತಾರೆ ಅನ್ನುವಂಥದ್ದು ಜೆ ಡಿ ಎಸ್ಗೆ ಬಿಟ್ಟದ್ದು. ಇವೆಲ್ಲವನ್ನ ಹೊರತುಪಡಿಸಿದ್ರೆ ಆಪ್ಷನ್ಸ್ are open. ಮುಂದಿನ ದಿನಗಳಲ್ಲಿ ಏನು ಈಗ ಇತ್ತೀಚಿನ ದಿನಗಳಲ್ಲಿ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗ್ತಾರೆ ಅನ್ನುವಂತಹ ವಿಚಾರಗಳು ಬರ್ತಾ ಇತ್ತು. ಯಾರಿಗೆ ಗೊತ್ತು, ಮುಂದಿನ ದಿನಗಳಲ್ಲಿ ಚುನಾವಣೆಯ ನಂತರದ ದಿನಗಳಲ್ಲಿ ಅಂಥದ್ದೊಂದು ಅವಕಾಶಗಳು ಮತ್ತೆ ಬಂದಿರಬಹುದು. ಇಂಥದ್ದೊಂದು ಪ್ರಪೋಸಲ್ಗಳನ್ನ ಬಿಜೆಪಿಯವರು ಜೆ ಡಿ ಎಸ್ನ ಮುಂದೆ ಇಡಬಹುದು.
ಅಂದರೆ ಆರಂಭದಲ್ಲಿ B J P J D S ಮೈತ್ರಿ ತುಂಬ ಜನ ಚರ್ಚೆ ಮಾಡ್ತಿದ್ರು, ನ್ಯಾಚುರಲ್ ಅಲಯನ್ಸು, ಅಮಿತ್ ಶಾ ಕುಮಾರಸ್ವಾಮಿ ಹೆಂಗೆ ಅಂದರೆ ಬ್ರದರ್ಸ್ ಫ್ರಮ್ ಅನದರ್ ಮದರ್ ಅನ್ನೋ ರೀತಿಯಲ್ಲಿ, ಅಂದರೆ ಅಷ್ಟು ಸ್ಮೂತ್ ಸೇಲ್ ಆಗ್ತಾ ಇದೆ ಈ ಮೈತ್ರಿ, ತುಂಬ ಸ್ಮೂತಾಗಿ ಹೋಗ್ತಾ ಇದೆ, ಬಹಳ ಸೌಹಾರ್ದಯುತ ಮಾತುಕತೆಗಳು ನಡೀತಾ ಇವೆ, ಏನೇನೋ ಕೇಳೋದಲ್ಲ, ಎಲ್ಲಿ ಯಾವ ಕ್ಷೇತ್ರದಲ್ಲಿ ಯಾರಿಗೆ ಬಲ ಇದೆ ಅವರಿಗೆ ಟಿಕೆಟು ಇತ್ಯಾದಿ ಇತ್ಯಾದಿ ಚರ್ಚೆಗಳೇನು ನಡೀತಾ ಇದ್ವಲ್ಲ, it is not quite right ಅಂತ.
ಆದ್ರೆ ಸದ್ಯದ ಮಾಹಿತಿಯ ಪ್ರಕಾರ ಬರ್ತಾ ಇರುವಂತಹ ಇಂಥ ಸುದ್ದಿ ಅಫ್ಕೋರ್ಸ್ ರಾಜಕಾರಣದಲ್ಲಿ ಮತ್ತೆ ಚುನಾವಣೆ ಇನ್ನೂ ಸಾಕಷ್ಟು ದೂರಗಳು ಇದ್ದಂಥ ಸಂದರ್ಭದಲ್ಲಿ ಅಂತಹ ರಿಸ್ಕ್ಗಳನ್ನ ಯಾರು ಕೂಡ ತೆಗೆದುಕೊಳ್ಳೋದಿಲ್ಲ. ಎಲ್ಲವೂ ಸ್ಮೂತ್ ಆಗಿ ಹೋಗ್ತಾ ಇದೆ ಅನ್ನುವಂಥ ರೀತಿಯಲ್ಲೇ ಸಾಗ್ತಾ ಹೋಗುತ್ತೆ.
ಹ್ಞೂ
ಯಾವಾಗ ಚುನಾವಣೆಯ ದಿನಾಂಕಗಳು ಹತ್ರ ಬರ್ತವೆ ಅಂತಹ ಸಂದರ್ಭದಲ್ಲಿ ಇಂತಹ ಬದಲಾವಣೆಗಳಾಗ್ತವೆ ಮತ್ತೆ ರಾಜಕೀಯ ಪಕ್ಷಗಳು ಕೂಡ ಒಂದಷ್ಟು ಗಟ್ಟಿ ನಿರ್ಧಾರಗಳನ್ನ ತೆಗೆದುಕೊಳ್ಳಲೇಬೇಕಾಗುತ್ತೆ ಅನಿವಾರ್ಯವಾಗಿ. ಇದೀಗ ಜೆ ಡಿ ಎಸ್ ಮುಂದೆ ಇರುವಂತಹ ಆಪ್ಷನ್ಸ್ ಏನು? ಒಂದು ವೇಳೆ ಬಿಜೆಪಿ ಇಲ್ಲ, ನಾನು ಕೊಡೋದಕ್ಕೆ ಸಾಧ್ಯವೇ ಇಲ್ಲ ಮಂಡ್ಯವನ್ನ ಅನ್ನುವಂತಹ ಸಂದರ್ಭದಲ್ಲಿ ಜೆ ಡಿ ಎಸ್ ಮುಂದೆ ಇನ್ನು ಇನ್ನು ಮುಂದಕ್ಕೆ ಇರುವಂತಹ ಆಯ್ಕೆಗಳಾದ್ರೂ ಏನಿದೆ ಅನ್ನುವಂತಹ ಪರಿಸ್ಥಿತಿಗೆ ಜೆ ಡಿ ಎಸ್ ಕೂಡ ಬರುತ್ತೆ.
ಓಕೆ
ಹಾಗಾಗಿಯೇ ಅಂತಿಮ ಹಂತದ ಇಂತಹ ಸಂದರ್ಭದಲ್ಲಿ ಇಂತಹ ನಿರ್ಧಾರಗಳು ಆಗಿರಬಹುದು.
ಹ್ಞೂ
ಇನ್ನು ಈ ಒಂದು ಅಧಿವೇಶನ ಮುಗಿದ ಬಳಿಕ ಮತ್ತೊಂದು ಸುತ್ತಿನ ಮಾತುಕತೆ ಇದೆ. ಅಂದ್ರೆ ಈ ಸ್ಥಾನ ಹೊಂದಾಣಿಕೆಗಳ ಬಗ್ಗೆ ಮಾತುಕತೆಗಳು ಇದೆ. ಆದ್ರೆ ಇದು ಬಿಜೆಪಿ ಇಟ್ಟಿರ್ತಾ ಇರುವ ಇಡ್ತಾ ಇರುವಂತಹ ಒಂದು ಪ್ರಪೋಸಲ್ ಅಷ್ಟೇ.
ಓಕೆ
ಇದಕ್ಕೆ ಜೆ ಡಿ ಎಸ್ನ ನಾಯಕರು ಎಷ್ಟರ ಮಟ್ಟಿಗೆ ಒಪ್ಪುತ್ತಾರೆ ಅಥವಾ ಬಿಜೆಪಿ ಅವರು ಜೆ ಡಿ ಎಸ್ ಅವ್ರನ್ನ ಯಾವ ರೀತಿ ಒಪ್ಪಿಸ್ತಾರೆ, ಇದು ಬಹಳ ಪ್ರಮುಖವಾದ ವಿಚಾರ ಆಗುತ್ತೆ ಅಜಿತ್.
ಹ್ಞೂ ಎಸ್, ರವಿ ಶಿವರಾಮ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ, ಬಿ ಜೆ ಪಿ ಬೀಟ್ನ ರಿಪೋರ್ಟರ್. ರವಿ, ಬಿ ಜೆ ಪಿಯ ಪ್ರಪೋಸಲ್ ರೆಡಿ ಇದೆ, ಅವರ ಪ್ರಪೋಸಲ್ ಪ್ರಕಾರ ಮಂಡ್ಯ ಅವರಿಗೆ, ಅಲ್ಲಿಗೆ ಮೈತ್ರಿಯ ಮಾತುಕತೆಗಳು ಅಕ್ರಾಸ್ the table ಕೂತ್ಕೊಂಡಾಗ ಒಂದು ಸೌಹಾರ್ದಯುತ ಆಗಲಿಕ್ಕಿಲ್ಲ, ಸ್ವಲ್ಪ ತಿಕ್ಕಾಟ ಆಗುತ್ತೆ ಇದರಲ್ಲಿ.
ಅಜಿತ್, ನಿಶ್ಚಿತವಾಗಿಯೂ ಕೂಡ ತಿಕ್ಕಾಟ ಆಗೇ ಆಗತ್ತೆ. ಪ್ರಶಾಂತ್ ಅವರು ಹೇಳಿದಂಥ ವರ್ಷನ್ ಒಂದು ಕಡೆ ಆದರೆ, ಆರಂಭದಲ್ಲಿ ಮೈತ್ರಿ ಆದ ಬಳಿಕ ರಾಜ್ಯ ಬಿಜೆಪಿ ನಾಯಕರ ಪ್ರತಿ ಬಾ ನಾಯಕರ ಬಾಯಲ್ಲೂ ಬರ್ತಾ ಇದ್ದಂಥದ್ದು ಒಂದೇ ಒಂದು, ಹಾಸನವನ್ನು ಬಿಟ್ಕೊಡ್ಬೋದು, ಮಂಡ್ಯವನ್ನು ಕೊಡ್ಬೋದು, ಬೆಂಗಳೂರು ಗ್ರಾಮಾಂತರವನ್ನು ಕೊಡೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ ಹೇಳುವಂಥ ಚರ್ಚೆಗಳು ತೀರಾ ಮೊನ್ನೆ ಮೊನ್ನೆಯ ತನಕ ಕೂಡ ನಡೆದಿದೆ.
ಎಸ್,
ಒಂದು ವೇಳೆ ಇನ್ನೂ ತಿಕ್ಕಾಟಗಳಾದರೆ ಕೊನೆ ಪಕ್ಷ ಕೋಲಾರವನ್ನು ಬಿಟ್ಕೊಡೋಣ ಹೇಳುವಂಥ ಮಾತುಕತೆಗಳನ್ನು ರಾಜ್ಯ ಬಿಜೆಪಿಯ ಕೋರ್ ಕಮಿಟಿ ಸದಸ್ಯರು ಉಭಯ ಕುಶಲೋಪರಿ ಇರಬಹುದು ಅಥವಾ ಯಡಿಯೂರಪ್ಪ ಅವರ ಸಮ್ಮುಖದಲ್ಲಿ ಕುಳಿತುಕೊಂಡಾಗ ಕೆಲವರು ಮಾತನಾಡಿದ್ದಾರೆ. ಆದರೆ ಮಂಡ್ಯವನ್ನ ಈಗ ಬಿಟ್ಕೊಡ್ಬೇಕು ಕೊಡುವಂಥ ಯೋಚನೆಯನ್ನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಮಾಡಿದ್ದಾರೆ ಅಂತ ಹೇಳಿದ ಕ್ಷಣ ಅಜಿತ್ ಹೇಳಿ.
ನಾಲ್ಕು ನಾಲ್ಕು ಜಾಯಮಾನದವರ ಬಿ ಜೆ ಪಿಯವರು? ನಾಲ್ಕು ನಾಲ್ಕು ಕ್ಷೇತ್ರ ಬಿಟ್ಕೊಡೋ ಜಾಯಮಾನದವರ ಬಿ ಜೆ ಪಿಯವರು ಒಂದೇ.
ಅಜಿತ್ ಹಾಗಲ್ಲ, ಅದು ಅಂದ್ರೆ ಅಂತಿಮವಾಗಿ ಅದು ಫೈನ್ ಆಗತ್ತೆ ಹೇಳುವಂಥದ್ದಲ್ಲ. ಆದರೆ ಒಂದು ಆ ರೀತಿಯ ಚರ್ಚೆಗಳು ಬಂದಾಗ ಒಂದು ಸಾಮಾನ್ಯ ಚರ್ಚೆಗಳನ್ನು ರಾಜ್ಯ ಬಿಜೆಪಿ ನಾಯಕರು ಮಾಡಿದ್ರು.
ಓಕೆ
ಆದರೆ ಮಂಡ್ಯ, ಹಾಸನ ಮತ್ತು ಬೆಂಗಳೂರು ಗ್ರಾಮಾಂತರವನ್ನು ಬಿಟ್ಕೊಡೋಣ ಹೇಳುವಂಥ ಯೋಚನೆ ರಾಜ್ಯ ಬಿಜೆಪಿ ನಾಯಕರ ತಲೆಯಲ್ಲಿತ್ತು. ಆದರೆ ಆ ಒಂದು ಪ್ರಪೋಸಲನ್ನು ಕೇಂದ್ರ ನಾಯಕರುಗಳಿಗೆ ಕಳಿಸೋಣ ಹೇಳುವಂಥ ಮಾತುಕತೆಗಳು ಕೂಡ ಆಗಿದ್ವು. ಈಗ ವಿಶೇಷ ಅಂದರೆ ಮಂಡ್ಯವನ್ನು ಬಿಟ್ಕೊಡೋದಕ್ಕೆ ಅಥವಾ ಮಂಡ್ಯದಲ್ಲಿ ಸುಮಲತಾ ಅವರನ್ನೇ ಸ್ಪರ್ಧೆ ಮಾಡುವ ಯೋಚನೆಯನ್ನು ಕೇಂದ್ರ ಬಿಜೆಪಿ ಮಾಡಿರುವಾಗ ಈಗ ರಾಜ್ಯ ನಾಯಕರಿರ್ಬಹುದು ಅಥವಾ ಸುಮಲತಾ ಅವರ ಯೋಚನೆಯನ್ನು ನೀವು ಮಾಡಿ ನೋಡಿದಾಗ ಕೇಂದ್ರದ ನಾಯಕರು ಮಾಡಿರುವಂಥ ಇದು ಒಂದು ಸ್ಟ್ರಾಟರ್ಜಿ ಅಂತ ಅನ್ಸತ್ತೆ.
ಹ್ಞೂ
ಬಹುಶಃ ಮೊನ್ನೆ ಅಜಿತ್ ಮೈಸೂರಿನಲ್ಲಿ ಒಂದು ಕೋರ್ ಕಮಿಟಿ ಸಭೆ ಅಥವಾ ವಿಸ್ತಾರಕರ ಸಭೆಯನ್ನ ಅಮಿತ್ ಶಾ ಅವರು ಮಾಡಿದ್ರು. ಅಲ್ಲಿ ಮಂಡ್ಯದ ಒಬ್ಬ ಪದಾಧಿಕಾರಿ ಬಂದು ಕೇಳಿದ್ರು, ಮಂಡ್ಯದ ವಿಚಾರದಲ್ಲಿ ನಾವು ಈಗಷ್ಟೇ ಅಲ್ಲಿ ಒಂದು ಬೇರನ್ನು ಗಟ್ಟಿ ಮಾಡ್ಕೊಳ್ತಾ ಇದ್ದೀವಿ, ವಿಧಾನಸಭಾ ಚುನಾವಣೆ ಉತ್ತಮ ಒಂದು ಫಲಿತಾಂಶವನ್ನು ತರುವ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ಆಗಿದೆ ಅನ್ನುವಂಥ ಮಾತನ್ನು ಆಡ್ತಾ ಇದ್ದಂತೆ ಅಮಿತ್ ಶಾ ಅವರು ಸಿಟ್ಟಾದ್ರು ಮೈಸೂರಿನ ಕೋರ್ ಸಭೆಯಲ್ಲಿ.
ಓಕೆ
ನಾವು ಯಾರಿಗೆ ಟಿಕೆಟನ್ನು ಕೊಡಬೇಕು ಅನ್ನೋದನ್ನು ಫೈನಲ್ ಮಾಡ್ತೀವಿ, ನೀವು ಕೆಲಸವನ್ನಷ್ಟೇ ಮಾಡಿ ಹೇಳುವಂಥ ಮಾತುಗಳನ್ನು ಹೇಳುವುದರ ಜೊತೆ ಜೊತೆಗೆ ಜೆ ಡಿ ಎಸ್ನಲ್ಲಿ ಯಾರಿಗೆ ಟಿಕೆಟನ್ನು ಕೊಡಬೇಕು ಅನ್ನುವಂಥ ಮಾತನ್ನು ಅಥವಾ ಸೂಚನೆಯನ್ನು ನಾವು ಕೊಡೋದಿಲ್ಲ, ನಮ್ಮ ಪಾರ್ಟಿಯಲ್ಲಿ ಯಾರಿಗೆ ಟಿಕೆಟನ್ನು ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಜೆ ಡಿ ಎಸ್ ಕೂಡ ಕೊಡೋದಿಲ್ಲ ಹೇಳುವಂಥ ಮಾತುಗಳನ್ನು ಅವತ್ತಿನ ಸಭೆಯಲ್ಲಿ ವಿಸ್ತಾರಕರಿರ್ಬೋದು, ಸ್ಥಳೀಯ ನಾಯಕರಿರ್ಬೋದು, ಸಂಸದರ ಎದುರುಗಡೆ ಬಹಳ ಸ್ಪಷ್ಟವಾಗಿ ಹೇಳಿದರು. ಆದರೆ ಮಂಡ್ಯವನ್ನು ಬಿಟ್ಕೊಡ್ಬೇಕೋ ಬಿಟ್ಕೊಡ್ಬಾರ್ದು ಹೇಳುವಂಥ ಗುಟ್ಟನ್ನು ಸಹಜವಾಗಿ ಅಮಿತ್ ಶಾ ಅವರು ಬಿಟ್ಕೊಟ್ಟಿರಲಿಲ್ಲ. ಆದರೆ ಸಂಘಟನೆಯ ಬಗ್ಗೆ ಅಲ್ಲಿ ಪದಾಧಿಕಾರಿ ಕೇಳಿದಾಗ ಅದನ್ನು ಬಹಳ ಇಂಟ್ರೆಸ್ಟಿಂಗ್ ಆಗಿ ಕೆಲ ಸಮಯ ಅಮಿತ್ ಶಾ ಮಾತುಗಳನ್ನು ಕೇಳಿದರು.
ಹ್ಞೂ
ಈಗ ಬಿಜೆಪಿಯ ಅಮಿತ್ ಶಾ ಇರಬಹುದು ಅಥವಾ ನರೇಂದ್ರ ಮೋದಿ ಅವರು ಈ ಒಂದು ಯೋಚನೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಭವಿಷ್ಯದ ರಾಜಕಾರಣವನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಈ ತೀರ್ಮಾನವನ್ನು ಮಾಡ್ತಾ ಇದ್ದಂತೆ ಕಾಣ್ತಾ ಇದೆ. ಅಜಿತ್, ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ನ ಸೋಲಿಗೆ ಅಥವಾ ಜೆ ಡಿ ಎಸ್ ಕೇವಲ ಹತ್ತೊಂಬತ್ತು ಸ್ಥಾನವನ್ನು ಪಡೆಯುವುದಕ್ಕೆ ಮಂಡ್ಯದಲ್ಲಿ ಬಿಜೆಪಿ ಮಾಡಿದಂಥ ಸಾಧನೆಯೇ ಬಹಳ ಪ್ರಮುಖವಾಗಿತ್ತು. ಅಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಸರಾಸರಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಓಟ್ಗಳನ್ನು ತೆಗೆದುಕೊಂಡಿದೆ. ಅಂದ್ರೆ ಬಿಜೆಪಿ ಅಲ್ಲಿ ಭವಿಷ್ಯದಲ್ಲಿ ಬೆಳೆಯಬಹುದು ಅನ್ನುವಂಥ ಒಂದು ಸಂಕೇತ ಬಿಜೆಪಿಗೆ ಸಿಕ್ಕಿದೆ.
ಎಸ್
ಹೀಗಿರುವಾಗ ಈಗ ಮತ್ತೊಮ್ಮೆ ನೀವು ಜೆ ಡಿ ಎಸ್ಗೆ ಟಿಕೆಟ್ ಅನ್ನು ಕೊಟ್ಟಾಗ ಕಾರ್ಯಕರ್ತರು ಇಷ್ಟು ಉತ್ಸಾಹದಿಂದ ಕೆಲಸ ಮಾಡಿ ಏನು ಪ್ರಯೋಜನ ಆದೀತು ಅನ್ನುವಂಥ ಲೆಕ್ಕಾಚಾರವನ್ನ ನಿಶ್ಚಿತವಾಗಿ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಕೂಡ ಮಾಡಿರ್ತಾರೆ.
ಓಕೆ
ಯಾಕೆಂದ್ರೆ ನೀವೀಗ ಪ್ರಶಾಂತ್ ಆರಂಭದ ಒಂದು ಮಾತುಗಳಲ್ಲಿ ಹೇಳಿದ್ರು ಈ ಒಂದು ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಗೆ ಸಂಬಂಧಪಟ್ಟಂತೆ ಪೂರ್ತಿ ಕೀಲಿ ಕೈಯನ್ನ ಯಾಕೆ ಕುಮಾರಸ್ವಾಮಿ ಅವರಿಗೆ
ಹಂಗೆ ದೇವೇಗೌಡರು ಯೋಚನೆ ಮಾಡ್ತಾರೆ, ಮಂಡ್ಯ ಲೋಕಸಭೆ ಬಿ ಜೆ ಪಿ ಅವ್ರಿಗೆ ಬಿಟ್ಟುಕೊಟ್ಟು ಬಿಟ್ರೆ ಮಂಡ್ಯದಲ್ಲಿ ಜೆ ಡಿ ಎಸ್ ಕಥೆನೇ ಮುಗಿದು ಹೋಗ್ಬಿಡುತ್ತಲ್ವಾ ಅಂತ ದೇವೇಗೌಡರು ಯೋಚನೆ ಮಾಡ್ಬೋದು.
ಆ ಅದು ಚರ್ಚೆಯ ಭಾಗ. ಈಗ ಆ ಚರ್ಚೆಗ ಚರ್ಚೆಗಳು ಇನ್ನೂ ಕೂಡ ಆಗಬೇಕಾಗಿದೆ. ಯಾಕೆಂದ್ರೆ ಸುಮಲತಾ ಅವರು ಮತ್ತು ಜೆ ಡಿ ಎಸ್ ನಾಯಕರಾದಂಥ ಕುಮಾರಸ್ವಾಮಿ ಅವರು ದೇವೇಗೌಡರ ನಡುವೆ ಯಾವ ರೀತಿ ರಾಜಕೀಯ ಸಂಬಂಧಗಳಿದೆ ಅನ್ನುವಂಥದ್ದು ನೋಡಿದ್ದೇವೆ. ಯಾವ ರೀತಿ ಚರ್ಚೆಗಳಾಗಿದ್ವು, ಅಲ್ಲಿ ಸ ಅಲ್ಲಿಯ ಸ್ಥಳೀಯ ವಿಚಾರಗಳ ಪ್ರ ಅನೇಕ ಘಟನೆಗಳು, ಪ್ರಸಂಗಗಳು ಕೂಡ ನಡೆದಿದ್ದಾವೆ. ಹೀಗಿರುವಾಗ ಸುಮಲತಾ ಅವರು ಹಾಕಿರುವ ಪಟ್ಟಿಗೆ ಜೆ ಡಿ ಎಸ್ನ ಆ ನಾಯಕರುಗಳಿರ್ಬಹುದು, ಸ್ಥಳೀಯ ನಾಯಕರಿರ್ಬಹುದು ಮತ್ತು ಕುಮಾರಸ್ವಾಮಿ ಅವರು ಸ್ವತಃ ಇದನ್ನು ಒಪ್ಕೊಳ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ಚರ್ಚೆ ಆಗಬೇಕಾಗಿದೆ. ಆದರೆ ಅಜಿತ್, ಯಾವಾಗ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ತಲೆಯಲ್ಲಿ ಯೋಚನೆ ಬಂದಿದೆ, ಆದರೆ ಅಷ್ಟೇ ಬಿಗಿಯಾದ ಪಟ್ಟನ್ನು ಕೂಡ ಕುಮಾರಸ್ವಾಮಿ ಅವರು ಹಾಕ್ತಾರೆ ಎನ್ನುವಂಥದ್ದು ಜೆ ಡಿ ಎಸ್ ಮೂಲಗಳ ಮಾಹಿತಿ. ಯಾಕೆಂದ್ರೆ ಬೇರೆ ಯಾರು ಅಭ್ಯರ್ಥಿಗಳಿಗೆ ಕೊಟ್ಬಿಡ್ತಾರೆ ಅಂತ ಹೇಳಿದ್ರೆ ಒಂದು ಕ್ಷಣದಲ್ಲಿ ಕುಮಾರಸ್ವಾಮಿ ಅವರು ಕೂಡ ಒಪ್ಕೊಬಿಡ್ತಿದ್ರು ಏನೋ. ಆದರೆ ಸುಮಲತಾ ಅಂತ ವಿಚಾರ ಬಂದಾಗ ಒಂದಿಷ್ಟು ಚೌಕಾಸಿಯನ್ನು ನಿಶ್ಚಿತವಾಗಿಯೂ ಕೂಡ ಮಾಡ್ತಾರೆ. ಆದರೆ ಅಂತಿಮವಾಗಿ ರಾಜ್ಯ ನಾಯಕರುಗಳ ಅಭಿಪ್ರಾಯವನ್ನು ಕೇಳಿದಾಗ, ರಾಜ್ಯ ಬಿಜೆಪಿ ನಾಯಕರುಗಳ ಅಭಿಪ್ರಾಯವನ್ನು ಕೇಳಿದಾಗ, ಈಗಷ್ಟೇ ನಾವೊಂದು ಕೆಲವು ನಾಯಕರುಗಳ ಮಾತುಗಳನ್ನು ಕೂಡ ಕೇಳ್ತಾ ಇದ್ವಿ ಆಂತರಿಕವಾಗಿ ಆಡುವಂಥದ್ದನ್ನು.
ಓಕೆ
ಜೆ ಡಿ ಎಸ್ಗೆ ಒಂದು ಮಂಡ್ಯವನ್ನು ಬಿಟ್ಕೊಡ್ಬಹುದು ಹೇಳುವಂಥ ಮಾತುಗಳು, ಅಥವಾ ನಮ್ಮ ಅಭಿಪ್ರಾಯವನ್ನು ಕೇಳಿದಾಗ ನಮ್ಮ ಒಂದು ಸಲಹೆ ಕೂಡ ಅದೇ ಆಗಿರುತ್ತೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ರು. ಅಜಿತ್, ಸೋಲು ಗೆಲುವಿನ ವಿಚಾರವಾಗಿ ನಾನು ಚರ್ಚೆ ಮಾಡೋದಿಲ್ಲ, ಆದರೆ ಅದು ಬೇರೆ ಸಂಗತಿಗಳು ಅನೇಕ ಇದ್ದಾವೆ. ಸುಮಲತಾ ಅವರಿಗೆ ಟಿಕೆಟ್ ಕೊಟ್ಟರೆ ಹೇಗೆ ಆಗುವ ಸಾಧಕ ಬಾಧಕಗಳೇನು, ಅಲ್ಲಿ ಗೆಲ್ತೀವ ಸೋಲ್ತೀವ ಅನ್ನೋದ್ರ ಬಗ್ಗೆ B J P internal survey report ಬೇರೆ ಥರ ಇದ್ದಾವೆ, ಅಲ್ಲಿಯ ಸ್ಥಳೀಯ ನಾಯಕರ ವರದಿಗಳು ಬೇರೆ ಥರ ಇದ್ದಾವೆ, ಆ ವಿಸ್ತಾರಕರಿರಬಹುದು, ಅಲ್ಲಿಯ ಸ್ಥಳೀಯ ನಾಯಕರುಗಳು ಯಾವ್ಯಾವ ರೀತಿಯ ರಿಪೋರ್ಟ್ಗಳನ್ನು ಬಿಜೆಪಿಯ ರಾಜ್ಯ ಬಿಜೆಪಿ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳಿದ್ದಾವೆ.
yes
ಆದರೆ ಅದನ್ನು ಈಗ ಬಹಿರಂಗವಾಗಿ ಚರ್ಚೆ ಮಾಡುವ ಸಮಯ ಅಲ್ಲ. ಆದರೆ ಅಂತಿಮವಾಗಿ ಬಿಜೆಪಿಯ ಸಂಘಟನೆಯ ದೃಷ್ಟಿಯಿಂದ ನೀವು ಯೋಚನೆ ಮಾಡಿದಾಗ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಮಾಡಿದಂಥದ್ದು ನಿಜವಾಗ್ಲೂ ಕೂಡ ಉತ್ತಮವಾದ ಸ್ಟ್ರಾಟಜಿಯ ಭಾಗವಾಗಿ ಕಾಣುತ್ತೆ. ಆದರೆ ಅದನ್ನು ಬಿಜೆಪಿಯ ಒಂದು ಪ್ರಪೋಸಲನ್ನು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಒಪ್ತಾರೆ ಅನ್ನುವಂಥದ್ದು ಪ್ರಶ್ನೆ.
yes
Ajit, ಕೋಲಾರದ ವಿಚಾರಕ್ಕೆ ಬರೋದಾದರೆ ಕೆಲವೇ ದಿನಗಳ ಹಿಂದೆ ಕೋಲಾರದ ಎಂ ಪಿ ಮುನಿಸ್ವಾಮಿ ಅವರು ಸಾಕಷ್ಟು ಅಲ್ಲಿ ಓಡಾಟವನ್ನು ಮಾಡ್ತಾ ಇದ್ರು. ಆಗ ರಾಜ್ಯ ಬಿಜೆಪಿಯ ಕೋರ್ ಕಮಿಟಿ ಸದಸ್ಯರುಗಳಲ್ಲಿ ಒಂದು ಚರ್ಚೆ ಆಗಿತ್ತು. ಕೋಲಾರದಲ್ಲಿ ಸಾಕಷ್ಟು ಪರ ವಿರೋಧದ ಮಾತುಗಳು ಕೂಡ ಇದ್ದಾವೆ. ಆದರೆ ಜೆ ಡಿ ಎಸ್ಗೆ ಆ ಕ್ಷೇತ್ರವನ್ನು ಬಿಟ್ಟುಕೊಡ್ಬಹುದು, ಯಾಕೆಂದ್ರೆ ಅಲ್ಲಿ ಜೆ ಡಿ ಎಸ್ಗೆ ಮತ ಇದೆ. ಕಳೆದ ಬಾರಿ ಮುನಿಸ್ವಾಮಿ ಅವರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಕಾಂಗ್ರೆಸ್ನಲ್ಲಾದಂಥ ಒಳಜಗಳವೂ ಒಂದು ಕಾರಣ ಆಗಿತ್ತು ಅನ್ನುವಂಥ ವಿಮರ್ಶೆಗಳು, ಚರ್ಚೆಗಳು ಸ್ವತಃ ಬಿಜೆಪಿ ಪಾರ್ಟಿಯಲ್ಲಾಗಿದ್ದಾವೆ. ಹೀಗಾಗಿ ಈ ಬಾರಿ ಆ ಒಂದು ಕ್ಷೇತ್ರವನ್ನು, ಕೋಲಾರವನ್ನು ಜೆ ಡಿ ಎಸ್ಗೆ ಬಿಟ್ಕೊಡೋದಕ್ಕೆ ಸ್ವತಃ ರಾಜ್ಯ ಬಿಜೆಪಿ ನಾಯಕರು, ರಾಜ್ಯ ಬಿಜೆಪಿಯ ಸಂಘಟನೆ ಕೂಡ ಮನಸ್ಸನ್ನ ಮಾಡಿದ್ದಾವೆ.
okay
ಹೀಗಾಗಿ ಹಾಸನ ಮತ್ತು ಕೋಲಾರ ಇದೆರಡು ಬಹಳ ಕ್ಲಿಯರ್ ಆಗಿದ್ದಾವೆ. ಆದರೆ ಮಂಡ್ಯವನ್ನು ಬಿಟ್ಕೊಡೋದ್ರ ಬಗ್ಗೆ ಇನ್ನೂ ಕೂಡ ಕ್ವಶನ್ ಮಾರ್ಕ್ ಇದೆ. ಅದನ್ನು ಜೆ ಡಿ ಎಸ್ ಹೇಗೆ ನೋಡುತ್ತೆ ಅನ್ನುವಂಥದ್ದು ಪ್ರಶ್ನೆ.
yes
ಇನ್ನು ಬೆಂಗಳೂರು ಗ್ರಾಮಾಂತರಕ್ಕೆ ಬರೋದಾದರೆ ಅದೇ ದೇವೇಗೌಡರ ಕುಟುಂಬದವರನ್ನೇ ತಂದು ನಿಲ್ಲಿಸಬೇಕು ಅನ್ನುವಂಥ ಯೋಚನೆಯನ್ನು ಏನು ಪಾರ್ಟಿ ಮಾಡಿದೆ ಅನ್ನುವಂಥದ್ದು ಬಹಳ ದಿನಗಳಿಂದ ಆ ಚರ್ಚೆಗಳಾಗ್ತಾ ಇದ್ವು. ಆದರೆ ಇದು ಕೂಡ ಬಹಳ ಇಂಟ್ರೆಸ್ಟಿಂಗ್ ಕಾಣ್ತಾ ಇದ್ದಾವೆ. ಯಾಕೆಂದ್ರೆ ಅಲ್ಲಿ ಯೋಗೇಶ್ವರನ್ ತರಬೇಕು ಅಥವಾ ಹಿಂದಿನ ಬಾರಿ ಸ್ಪರ್ಧೆಯನ್ನು ಮಾಡಿದಂಥ ಅಶ್ವಥ್ ನಾರಾಯಣ ಅವರಿಗೆ ಕೊಡಬೇಕು ಅನ್ನುವಂಥ ಚರ್ಚೆಗಳು ಮಧ್ಯೆ ತೀರಾ ಒಂದು ತಿಂಗಳುಗಳಿಂದ ಬಹಳ ಸುದ್ದಿಯಲ್ಲಿದ್ದಂಥ ವಿಚಾರ ಡಾಕ್ಟರ್ ಮಂಜುನಾಥ್ ಅವರಿಗೆ ಕೊಡ್ತಾರೆ ಎನ್ನುವಂಥದ್ದು. ಅದು ಅದನ್ನ ಜೆ ಡಿ ಎಸ್ ಮೂಲಕವೇ ಕೊಡ್ತಾರೋ ಅಥವಾ ಬಿಜೆಪಿಯ ಮೂಲಕ ಕೊಡ್ತಾರೆ ಎನ್ನುವಂಥ ಚರ್ಚೆಗಳಿದ್ವು. ಈಗ ಪ್ರಶಾಂತ್ ಅವರ ಮಾಹಿತಿಯ ಪ್ರಕಾರ ಅಥವಾ ಏನು ಮಂಜುನಾಥ್ ಅವರ ಬಿಜೆಪಿಯ ಒಂದು ಚಿಹ್ನೆಯಡಿಯೇ ಕೊಡ್ತಾರೆ ಎನ್ನುವಂಥದ್ದು ಈಗ ಪ್ರಸ್ತುತ ಬರ್ತಾ ಇರುವಂಥ ಮಾಹಿತಿಗಳು. ಆದರೆ ಅದು ಕೂಡ ಒಂದು ಸ್ಟ್ರಾಟಜಿಯ ಭಾಗ ಕಾಣುತ್ತೆ ಅಜಿತ್. ಯಾಕೆಂದ್ರೆ ನೀವು ಆ ಒಂದು ಬೆಂಗಳೂರು ಏನು ಗ್ರಾಮಾಂತರ ಇದೆ, ಅಲ್ಲಿ ನೀವು ಕಳೆದ ಬಾರಿಯ ಸ್ಪರ್ಧೆಯನ್ನು ನೋಡಿದಾಗ ಡಿ ಕೆ ಸುರೇಶ್ ಅವರಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರಿಗೆ ವೈದ್ಯಕೀಯ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಸರುಗಳಿದ್ದಾವೆ. ನೀವು ಮತ್ತೆ ಸಿ ಪಿ ಯೋಗೇಶ್ವರ್ಗೋ ಅಥವಾ ಅಶ್ವತ್ಥ ನಾರಾಯಣರಿಗೋ ಕೊಟ್ಟಾಗ ಅದು ಒಂದು ನರೇಟಿವ್ ಅನ್ನು ಸೆಟ್ ಮಾಡೋದಕ್ಕೆ ಬಹಳ ಕಷ್ಟ ಆಗಬಹುದು. ಯಾಕೆಂದ್ರೆ ಹಾಲಿ ಕಾಂಗ್ರೆಸ್ನ ಸರ್ಕಾರ ಅಧಿಕಾರದಲ್ಲಿದ್ದಾವೆ, ಡಿ ಕೆ ಶಿವಕುಮಾರ್ ಸ್ವತಃ D C M ಆಗಿದ್ದಾರೆ.
Yes
ಈ ಸಂದರ್ಭದಲ್ಲಿ ಡಿ ಕೆ ಸುರೇಶ್ ಅವರ ವಿರುದ್ಧ ಒಬ್ಬ ಅಭ್ಯರ್ಥಿಯನ್ನು ಹಾಕುವಾಗ ಇನ್ನೊಂದು ಸಾಫ್ಟ್ ಕಾರ್ನರ್ ಮುಖವನ್ನು ಹಾಕಿದಾಗ ಅದು ವರ್ಕೌಟ್ ಆಗಬಹುದು ಎನ್ನುವಂಥ ಯೋಚನೆಯೂ ಕೂಡ ಇದೆ. ಆದರೆ ಅದನ್ನ ಬಿಜೆಪಿ ಚಿಹ್ನೆಯಡಿಯೇ ಕೊಡ್ತೀವಿ ಅಂತ ಹೇಳಿದಾಗ ಸ್ವತಃ ದೇವೇಗೌಡರಿಗಾಗಲಿ ಕುಮಾರಸ್ವಾಮಿ ಅವರಿಗಾಗಲಿ ಅಲ್ಲಗಳೆಯೋದಕ್ಕೆ ಕಷ್ಟ ಆಗಬಹುದು. ಈ ಕಾರಣಕ್ಕೋಸ್ಕರ ಇದನ್ನ ಬಿಜೆಪಿ ಬಹಳ ವ್ಯವಸ್ಥಿತವಾಗಿ ಒಂದು ಸ್ಟ್ರಾಟಜಿ ರೂಪದಲ್ಲಿ ಒಂದು ಪ್ರಯೋಗವನ್ನು ಮಾಡೋದಕ್ಕೆ ಹೊರಟಿದೆ.
yes let us let us see Prashant quickly, Prashant quickly.
ಆದರೆ ಅಂತಿಮವಾಗಿ ಕುಳಿತುಕೊಂಡಾಗ ಮಂಜುನಾಥ್ ಅವರ ವಿಚಾರ ಮತ್ತು ಮಂಡ್ಯ ವಿಚಾರ ಇದು ಬಹಳಷ್ಟು ಚರ್ಚೆ ಆಗಬಹುದು ಅಂತ ಅನ್ಸತ್ತೆ ಅಜಿತ್.
ಇದು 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 ಸರಳವಾಗಿ ಬಗೆಹರಿಯೋದಿಲ್ಲ. ಆರಂಭದಲ್ಲಿ ಕಾಣಿಸಿದಂತೆ ಸ್ಮೂತ್ ಸೇಲಿಂಗ್ ಅಲ್ಲ ಅಂತ. ಅಕ್ರಾಸ್ the table ಕೂತ್ಕೊಂಡಾಗ ಏನಾರು ಆಗ್ಬೋದು.
ಒಕ್ಕಲಿಗರ ಹಾರ್ಟ್ಲ್ಯಾಂಡ್ ಮಂಡ್ಯ, ಆ ಕ್ಷೇತ್ರದಲ್ಲಿ ಬಿ ಜೆ ಪಿಯ ಚಿಹ್ನೆ ಮೇಲೆ ಲೋಕಸಭಾ ಚುನಾವಣೆಗೆ ಸುಮಲತಾಗೆ ಅವಕಾಶ ಕೊಟ್ಟರೆ ಜೆ ಡಿ ಎಸ್ ಒಂದು ಬಾರಿ ಕಮಲದ ಚಿಹ್ನೆಗೆ ಮಂಡ್ಯದಲ್ಲಿ ಓಟನ್ನು ಶಿಫ್ಟ್ ಮಾಡಿದರೆ ಮುಂದೆ ನಮ್ಮ ಕೈಗೆ ಬರುತ್ತಾ ಅಂತಕ್ಕಂಥದ್ದು ಜೆ ಡಿ ಎಸ್ನ ಲೆಜಿಟಿಮೇಟ್ ಕನ್ಸರ್ನ್ ಇರ್ತಕ್ಕಂಥದ್ದು.
ಹ್ಞೂ ಹೌದು obviously correct correct
ಯಾಕೆ ಮುಂದಿಗೆ ಏನೇನಾಗತ್ತೆ ಮಾತುಕತೆಯಲ್ಲಿ ಸುಮಲತಾರನ್ನು ಬೇಡ, ಜೆ ಡಿ ಎಸ್ಸು ಸಪೋರ್ಟ್ ಮಾಡುತ್ತೆ, ಬಿ ಜೆ ಪಿ ಸಪೋರ್ಟ್ ಮಾಡುತ್ತೆ, ಇನ್ನೊಮ್ಮೆ ಪಕ್ಷೇತರರಾಗಿ ನಿಲ್ಲಿ ಅಂತಕ್ಕಂಥ ಪ್ರಪೋಸಲ್ ಕೂಡ ಬರ್ಬೋದು. You don't know.
<laughs> yes
ಅಂದರೆ ಈ ಈ ಒಂದು ಕನ್ಸರ್ನ ಕಾರಣದಿಂದ ಯಾಕೆ ನನಗನ್ಸುತ್ತೆ.
got it
ಆಮೇಲೆ ಇನ್ನೊಂದು ಫ್ಯಾಮಿಲಿ ಟ್ರೀ ಏನಿದೆ ಅದನ್ನು B J P J D ಎಸ್ನಿಂದ avoid ಮಾಡಿಸುವ ಪ್ರಯತ್ನವನ್ನು ಮಾಡ್ತಾಯಿದೆ.
got it got it yes yes
ಹೀಗಾಗಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳು ನಿಮಗೆ B J P J D ಎಸ್ನ ಮೈತ್ರಿಯ ಮಾತುಕತೆ ಅಂತಿಮಗೊಳ್ಳುವವರೆಗೂ ಕೂಡ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಖಿಲ್ ಇಲ್ಲ ಅಂದರೆ ಪ್ರಜ್ವಲ್ಗೆ ಸಿಗುತ್ತಾ? ಫ್ಯಾಮ್ಲಿ ಯಾರೂ ಬೇಡ, ಒಬ್ಬರೇ ಫ್ಯಾಮ್ಲಿಯಿಂದ ನಿಲ್ಲಿ ಅನ್ನುವ ಪ್ರಸ್ತಾವನೆ ಬರುತ್ತಾ?
ಆ ಒಬ್ಬರೇ ಪ್ರಜ್ವಲ್ ಆಗ್ತಾರಾ ಇತ್ಯಾದಿ ಇತ್ಯಾದಿ ಇದ್ದಾವೆ.
ಪ್ರ.
ಇನ್ನೊಂದು ಫ್ಯಾಮಿಲಿ ಟ್ರೀ ಬಗ್ಗೆ ನಾವು ಮಾತಾಡೋದಿದೆ, ಮಧ್ಯಪ್ರದೇಶದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.